ಕೃಷ್ಣಾ ನದಿಯೂ ಸೇರಿ 12 ನದಿಗಳ ನೀರನ್ನ ಕುಡಿಯೋಕೆ ಯೋಗ್ಯವಲ್ಲ. ನಿಜಕ್ಕೂ ಕೃಷ್ಣಾ ನದಿಯ ನೀರಿಗೆ ಏನಾಗಿದೆ? ಈಗ ಬೇಸಿಗೆಗಾಲ ಬೇರೆ ಹತ್ರ ಬರ್ತಾ ಇದೆ. ಜನಸಾಮಾನ್ಯರ ಪರಿಸ್ಥಿತಿ ಏನು? ಯಾವ ಕಾರಣಕ್ಕೋಸ್ಕರ 12 ನದಿಗಳ ನೀರನ್ನ ಕುಡಿಯೋಕೆ ಆಗಲ್ಲ ಜನಸಾಮಾನ್ಯರು? ಅಂಥದ್ದು ಏನ್ ಮಿಕ್ಸ್ ಆಗಿದೆ ಆ ಒಂದು ನದಿಗೆ? ಕೃಷ್ಣಾ ನದಿ ನಿಜಕ್ಕೂ ಏನನ್ನ ಹೊತ್ತು ತರ್ತಾ ಇದೆ? ಇದ್ರ ಬಗ್ಗೆ ಸಂಪೂರ್ಣವಾದ ಡೀಟೇಲ್ಸ್ ಅನ್ನ ಕೊಡ್ತೀವಿ ನೋಡಿ. ಕಾವೇರಿ, ಕೃಷ್ಣಾ ಸೇರಿದಂತೆ ರಾಜ್ಯದ ನದಿಗಳ ನೀರನ್ನ ಕುಡಿಯೋದಕ್ಕೂ ಮುನ್ನ ಯೋಚಿಸುವ ಸ್ಥಿತಿ ಎದುರಾಗಿದೆ. ಆಗ್ಲೇ ಹೇಳ್ದ ಹಾಗೆ ಕಾವೇರಿ ಹಾಗೆ ಕೃಷ್ಣಾ ನದಿಯ ನೀರನ್ನ ಕುಡಿಯೋದಕ್ಕೂ ಕೂಡ ಯೋಚನೆ ಮಾಡುವಂತಹ ಪರಿಸ್ಥಿತಿ ಬಂದಿದೆ. ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ 12 ನದಿಗಳ ವಿವಿಧ ಭಾಗದ ನೀರು ಸಂಗ್ರಹಿಸಿ ನಡೆಸಿರುವಂತಹ ಪರೀಕ್ಷೆಯ ವರದಿ ಪರಿಗಣಿಸಿದ್ರೆ ನಿಜಕ್ಕೂ ಶಾಕ್ ಆಗುತ್ತೆ. ಯಾಕೆಂದ್ರೆ ವರದಿಯಲ್ಲಿ ಬೆಚ್ಚಿ ಬೀಳಿಸುವಂತಹ ಅಂಶ ಪತ್ತೆಯಾಗಿದೆ. ಆ ನದಿಯ ನೀರನ್ನ ನೇರವಾಗಿ ಕುಡಿದರೆ ಗಂಟಲು, ಕಣ್ಣು ಸೇರಿದಂತೆ ದೇಹದ ವಿವಿಧ ಭಾಗಗಳಿಗೆ ಅಪಾಯ ಆಗೋದಂತೂ ಖಚಿತ. ಹಾಗಂತ ಇಡೀ ನದಿಗಳ ನೀರೇ ಅಪಾಯಕಾರಿ ಅಲ್ಲ, ಇಡೀ ನದಿಗಳ ನೀರೇ ಅಪಾಯಕಾರಿ ಅಂತ ಹೇಳೋಕೂ ಆಗಲ್ಲ. ಮಂಡಳಿಯು ಈ 12 ನದಿಗಳ ನಿರ್ದಿಷ್ಟ ತಾಣದ ನೀರು ಸಂಗ್ರಹಿಸಿ ಪರೀಕ್ಷೆಯನ್ನ ನಡೆಸಿದ್ದು, ಆ ನೀರು ನಿಜಕ್ಕೂ ಆತಂಕ ಹುಟ್ಟಿಸಿದೆ, ಕಲುಷಿತವಾಗಿದೆ ಇದು ಕಂಡು ಬಂದಿದೆ. ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ರಾಜ್ಯದ ನದಿಗಳ ನೀರಿನ ಗುಣಮಟ್ಟದ ಕುರಿತಂತೆ ಕಾಲಕಾಲಕ್ಕೆ ಪರೀಕ್ಷೆಯನ್ನ ನಡೆಸ್ತಾ ಇರುತ್ತೆ. ಅದಕ್ಕಾಗಿಯೇ ಸ್ಥಾಪಿಸಲಾಗಿರುವಂತಹ ಮೇಲ್ವಿಚಾರಣಾ ಘಟಕದಲ್ಲಿ ನೀರು ಸಂಗ್ರಹಿಸಿ ಅವುಗಳನ್ನ ಪರೀಕ್ಷೆಗೆ ಒಳಪಡಿಸುವಂತೆ ಮಾಡುತ್ತೆ. ಅದರಂತೆ ಕಳೆದ ನವೆಂಬರ್ನಲ್ಲೂ ಕೂಡ ಪರೀಕ್ಷೆ ಮಾಡಲಾಗಿದೆ, ವರದಿ ಬಂದಿದೆ. ರಾಜ್ಯದ 12 ನದಿಗಳಲ್ಲಿ ನೀರು ಕುಡಿಯೋದಕ್ಕೆ ಯೋಗ್ಯವಲ್ಲ ಅಂತ ವರದಿ ಬಂದಿದೆ. ಅದರಲ್ಲೂ ಲಕ್ಷ್ಮಣ ತೀರ್ಥ, ಅರ್ಕಾವತಿ, ಕಬಿನಿ, ಶಿಂಷಾ ನದಿಗಳ ನೀರು ಶುದ್ಧಿಸಿದ ನಂತರವೂ ಕುಡಿಯಲು ಹಾಗೂ ಬಳಕೆಗೆ ಯೋಗ್ಯವಲ್ಲ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಶುದ್ಧ ಮಾಡಿದ್ಮೇಲೂ ಕೂಡ ಅರ್ಕಾವತಿ, ಕಬಿನಿ, ಶಿಂಷಾ ನದಿಗಳ ನೀರು ಕುಡಿಯೋಕೆ ಯೋಗ್ಯವಲ್ಲ ಅಂತ ವರದಿಯನ್ನ ಮಾಡಿದೆ. ನೇತ್ರಾವತಿ ನದಿ ನೀರನ್ನ ಶುದ್ಧೀಕರಿಸಿ ಕುಡಿಯಬಹುದು ಅಂತ ವರದಿಯಲ್ಲಿ ಕಟ್ಟುನಿಟ್ಟಾಗಿ ಹೇಳಲಾಗಿದೆ. ನೀರಿನಲ್ಲಿ DO ಜೀವರಾಸಾಯನಿಕ ಆಮ್ಲಜನಕ, ಬ್ಯಾಕ್ಟೀರಿಯಾಗಳ FC, TC ಪ್ರಮಾಣಗಳು ಪರೀಕ್ಷೆಗೆ ಒಳಪಡಿಸಲಾಗಿದೆ. ಅದರಲ್ಲಿ ಟೋಟಲ್ ಕೋಲಿಫಾರ್ಮ್ ಪ್ರಮಾಣ 100 ml ನೀರನ್ನ 10 ಯೂನಿಟ್ಗಿಂತ ಕಡಿಮೆ ಉಪಯೋಗ ಮಾಡಬೇಕು. ಆದರೆ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಪರೀಕ್ಷಾ ವರದಿಯಂತೆ ಗಾಣಗಾಪುರ ಗ್ರಾಮದ ಬಳಿಯಲ್ಲಿ ಸಂಗ್ರಹವಾಗಿರುವಂತಹ ಭೀಮಾ ನದಿಯ ನೀರನ್ನ 2.80 ಲಕ್ಷ ಯೂನಿಟ್ ಇದೆ. 38 ಪರೀಕ್ಷಾ ಘಟಕಗಳಲ್ಲಿಯೂ ಕೂಡ TC ಪ್ರಮಾಣ ಭಾರಿ ಹೆಚ್ಚಳಿಕೆಯಾಗಿದ್ದು, ಆ ನೀರನ್ನ ಸೇವಿಸಿದರೆ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳು ಬೀಳೋದಂತೂ ಪಕ್ಕಾ ಆಗಿದೆ. ಅದರಲ್ಲೂ ದೃಷ್ಟಿ ದೋಷ ಎದುರಾಗೋದು, ಗಂಟಲು ನೋವು, ಉಸಿರಾಟದ ಸಮಸ್ಯೆ ಎದುರಾಗೋದು, ಗಂಟಲಿಗೆ ಸಂಬಂಧಪಟ್ಟಂತಹ ರೋಗಗಳು ಬರುವಂತಹದ್ದು, ಇದೆಲ್ಲ ಸಾಧ್ಯತೆ ಇದೆ ಅಂತ ಹೇಳಲಾಗಿದೆ. ರಾಜ್ಯದ ನದಿಗಳ ನೀರಿನ ಗುಣಮಟ್ಟದ ಆಧಾರ ಮಾಡಿಕೊಂಡು ಎನಿಂದ ಈವರೆಗೆ 5 ವರ್ಗಗಳಾಗಿ ವಿಂಗಡಣೆಯನ್ನ ಮಾಡಲಾಗಿದೆ. ಅದರಲ್ಲಿ ಎ ವರ್ಗದ ನೀರು ನೇರವಾಗಿ ಕುಡಿಯಲು ಯೋಗ್ಯವಾಗಿದೆ. ಉಳಿದದ್ದು ಅಂದ್ರೆ ಬಿ ವರ್ಗದ ನೀರನ್ನ, ಉಳಿದಂತೆ ಬಿ ವರ್ಗದ ನೀರನ್ನ ಸ್ನಾನ ಮಾಡೋಕೆ ಉಪಯೋಗಿಸಬಹುದು, ಅಂದ್ರೆ ಇನ್ನಿತರ ಗೃಹ ಚಟುವಟಿಕೆಗಳಿಗೆ ಉಪಯೋಗಿಸಬಹುದು. ಸಿ ವರ್ಗದ ನೀರನ್ನ ಶುದ್ಧೀಕರಿಸಿ ಎಚ್ಚರಿಕೆಯಿಂದ ಕುಡಿಯಲು ಬಳಸಬಹುದು. ಡಿ ವರ್ಗದ ನೀರನ್ನ ಮೀನು ಸಾಗಾಣಿಕೆಗೆ ಬಳಕೆ ಮಾಡಬಹುದು, ಹೊರತು ಕುಡಿಯೋಕ್ಕಾಗಲ್ಲ. ಡಿ ವರ್ಗದ ನೀರು ಕುಡಿಯೋಕ್ಕಾಗಿರ್ಲಿ, ಸ್ನಾನ ಮಾಡೋಕ್ಕಾಗಿರ್ಲಿ ಮಾಡೋಕ್ಕಾಗಲ್ಲ. ಇ ವರ್ಗದ ನೀರನ್ನ ಕೃಷಿ ಕೈಗಾರಿಕೆಗೆ ಬಳಸಬಹುದು. ಆದ್ರೆ ಎ ವರ್ಗದ ನಂತರ ಎಲ್ಲಾ ನೀರನ್ನ ಎಚ್ಚರಿಕೆಯಿಂದ ಬಳಸಬೇಕು. ಎ ವರ್ಗ ಮಾತ್ರ ಕುಡಿಯೋಕೆ ಯೋಗ್ಯವಾಗಿದ್ದು, ಎ ಆದ್ಮೇಲೆ ಬಿ, ಸಿ, ಡಿ, ಇ ಅದು ಕೂಡ ಕುಡಿಯೋಕೆ ಸಾಧ್ಯವೇ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಕುಡಿದ್ರು ಕೂಡ ಅದಕ್ಕೆ ನೀವು ಎಚ್ಚರಿಕೆಯನ್ನು ವಹಿಸಿ ಕುಡಿಬೇಕಂತದ್ದು. ಆದರೆ ರಾಜ್ಯದ 12 ನದಿಗಳಲ್ಲಿ ಯಾವ ನದಿಯೂ ಕೂಡ ಎ ಗುಣಮಟ್ಟವನ್ನ ಹೊಂದಿಲ್ಲ, ಎ ವರ್ಗಕ್ಕೆ ಹೊಂದಿಕೆನೇ ಆಗ್ತಾ ಇಲ್ಲ. ಸಾಮಾನ್ಯವಾಗಿ ಶುದ್ಧ ನೀರಿನಲ್ಲಿ ಕರಗಿದ ಆಮ್ಲಜನಕ DO ಪ್ರಮಾಣ 6 ಮಿಲಿಗ್ರಾಂಗಿಂತ ಕಡಿಮೆ ಇರಬೇಕು. ಇಲ್ಲದಿದ್ರೆ ನೀರಿನಲ್ಲಿ ಮೀನುಗಳು ಬದುಕೋದು ಕೂಡ ಕಷ್ಟ ಆಗಿದೆ. ಆದರೆ ಮಾಲಿನ್ಯ ನಿಯಂತ್ರಣ ಮಂಡಳಿ ನಡೆಸಿದ ಪರೀಕ್ಷೆಯಲ್ಲಿ 8 ಕಡೆ ಮಾತ್ರ DO ಪ್ರಮಾಣದ 6 ng ಇದಕ್ಕಿಂತ ಕಡಿಮೆ ಇದೆ. ಉಳಿದ 30 ಕಡೆ DO ಪ್ರಮಾಣ 6 ngಗಿಂತ ಹೆಚ್ಚಾಗಿಯೇ ಇದೆ. ಇದರಿಂದಾಗಿ ಬಹುತೇಕ ಕಡೆಯಲ್ಲಿ ಮೀನು ಸೇರಿದಂತೆ ಮತ್ತಿತರ ಜಲಪ್ರಾಣಿಗಳು ಅಂತಾನೆ ಹೇಳ್ಬಹುದಲ್ಲ, ಅದು ಸಂಕಷ್ಟವನ್ನ ಎದುರಿಸುವುದಂತೂ ಪಕ್ಕಾ ಆಗಿದೆ. ಹಾಗಾದ್ರೆ ಯಾವ್ಯಾವ ನದಿ ನೀರು ಕುಡಿಯೋಕೆ ಯೋಗ್ಯವಲ್ಲ, ಈ ನದಿ ನೀರಿನಲ್ಲಿ ನಿಮ್ಮ ಅಕ್ಕಪಕ್ಕದ ನದಿ ಕೂಡ ಇದೆಯಾ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತ ಮಾಹಿತಿನ ಕೊಡ್ತೀವಿ ನೋಡಿ. ಅರ್ಕಾವತಿ ನಂಬರ್ 1, ಅರ್ಕಾವತಿಯ ನೀರು ಕುಡಿಯೋಕೆ ಯೋಗ್ಯವಲ್ಲ. ಎರಡನೇದಾಗಿ ಲಕ್ಷ್ಮಣ ತೀರ್ಥ ನದಿಯ ನೀರನ್ನು ಕೂಡ ಕುಡಿಬೇಡಿ. ಮೂರನೇದಾಗಿ ತುಂಗಭದ್ರಾ, ನಾಲ್ಕನೇದಾಗಿ ಭದ್ರಾ, ಐದನೇದಾಗಿ ನಮ್ಮ ಕಾವೇರಿ, ಆರನೇದಾಗಿ ಕಬಿನಿ, ಏಳನೇದಾಗಿ ಕಾಗಿನಿ ಮತ್ತು ಎಂಟನೇದಾಗಿ ಕೃಷ್ಣ, ಒಂಬತ್ತನೇದಾಗಿ ಶಿಂಷಾ, 10 ಭೀಮಾ, 11ನೇದು ನೇತ್ರಾವತಿ ಮತ್ತು 12ನೇದಾಗಿ ತುಂಗ. 12 ನದಿಗಳ ಎಲ್ಲಾ ಕಡೆ ನೀರು ಯೋಗ್ಯವಾಗಿಲ್ಲ. ಮಾಲಿನ್ಯ ನಿಯಂತ್ರಣ ಮಂಡಳಿ ನಡೆಸಿರುವಂತಹ ಪರೀಕ್ಷೆಯ ಪ್ರಕಾರ ಎಲ್ಲಾ 12 ನದಿಗಳ ಎಲ್ಲಾ ಕಡೆಯ ನೀರು ಕೂಡ ಕುಡಿಯೋಕೆ ಯೋಗ್ಯವಾಗಿಲ್ಲ ಅಂತ ಅರ್ಥ. ಮಂಡಳಿಯು ಈ 12 ನದಿಗಳ ನಿರ್ದಿಷ್ಟ ತಾಣದಲ್ಲಿ ನೀರು ಸಂಗ್ರಹಿಸಿ ಪರೀಕ್ಷೆಯನ್ನ ನಡೆಸಿದ್ದು, ಅಲ್ಲಿನ ನೀರು ಆತಂಕವನ್ನ ಸೃಷ್ಟಿ ಮಾಡಿದೆ, ಕಲುಷಿತವಾಗಿದೆ, ಗೋಚರಿಸೋಕಾಗ್ತಾ ಇಲ್ಲ, ಅಂದ್ರೆ ಚಿಕ್ಕ ಪುಟ್ಟ ಬ್ಯಾಕ್ಟೀರಿಯಾಗಳು ಹರಡ್ಕೊಂಡಿದೆ. ಎ ವರ್ಗಕ್ಕೆ ಯಾವುದು ಕೂಡ ಸೇರ್ತಾ ಇಲ್ಲ, ಬಿ, ಸಿ, ಡಿ, ಇ ವರೆಗೂ ಸೇರ್ತಾ ಇದೆ. ಆದ್ರೆ ಎ ವರ್ಗಕ್ಕೆ ಅಂದ್ರೆ ಕುಡಿಯುವ ನೀರು ಅಲ್ವೇ ಅಲ್ಲ ಅಂತ ಹೇಳಲಾಗ್ತಾ ಇದೆ. ರಾಜ್ಯದಲ್ಲಿ ಎ ವರ್ಗದ ಒಂದೂ ಕೂಡ ನದಿ ಇಲ್ಲ, ಅದು ವಿಷಾದಕರವಾಗಿರುವಂತಹ ವಿಚಾರವಾಗಿದೆ. ಈ ರಾಜ್ಯದಲ್ಲಿ ಎ ವರ್ಗಕ್ಕೆ ಸೇರಿದ ಒಂದು ನದಿ ಇಲ್ಲ ಅನ್ನುವಂಥದ್ದು. ರಾಜ್ಯದ ನದಿಗಳ ನೀರಿನ ಗುಣಮಟ್ಟದ ಆಧರಿಸಿ ಎನಿಂದ ಈವರೆಗೆ 5 ವರ್ಗವಾಗಿ ವಿಂಗಡಣೆ ಮಾಡಲಾಗುತ್ತೆ. ಆಗ್ಲೇ ಹೇಳ್ದೆ ನಾನು ಇದರ ಬಗ್ಗೆ. ಅದರಲ್ಲಿ ಎ ವರ್ಗದ ನದಿಯ ನೀರು ಮಾತ್ರ ನೇರವಾಗಿ ಕುಡಿಯಲು ಯೋಗ್ಯವಾಗಿದ್ದಂಥದ್ದು. ದುರಾದೃಷ್ಟವಶಾತ್ ರಾಜ್ಯದಲ್ಲಿ ಈ ವರ್ಗಕ್ಕೆ ಅಂದರೆ ಎ ವರ್ಗಕ್ಕೆ ಸೇರಿದ ಒಂದೂ ಕೂಡ ನದಿ ಇಲ್ಲ. ಇದನ್ನ ಶುದ್ಧೀಕರಣ ಮಾಡಿ ಕುಡಿಯುವಂತಹ ಪರಿಸ್ಥಿತಿ ನಮ್ಮ ರಾಜ್ಯಕ್ಕೆ ಬಂದೊದಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ನದಿ ಇದೆ ಕಲುಷಿತವಾಗಿದೆ, ಅದು ಕುಡಿಯೋಕೆ ಯೋಗ್ಯವೂ ಕೂಡ ಅಲ್ಲ. ಎಷ್ಟೋ ಜನ ಆ ನದಿಯ ನೀರನ್ನ ಕುಡಿದು ಗಂಟಲು ನೋವಿಂದ ಆಗಿರಬಹುದು, ಕೆಮ್ಮಿಂದ, ನೆಗಡಿಯಿಂದ, ಹಾಗೆ ಉಸಿರಾಟದ ಸಮಸ್ಯೆಗೂ ಕೂಡ ತುತ್ತಾಗ್ತಾ ಇದ್ದಾರೆ. ದುರಾದೃಷ್ಟವಶಾತ್ ಅಂತಂದ್ರೆ ನಮ್ಮ ರಾಜ್ಯದಲ್ಲಿ ಕುಡಿಯುವಂತಹ ನೀರು ಅಂದ್ರೆ ಎ ವರ್ಗಕ್ಕೆ ಇರುವಂತಹ ನೀರು, ಎ ವರ್ಗ ಅಂತಂದ್ರೆ ಕುಡಿಯೋಕೆ ಅಂತ, ಬಿ ವರ್ಗ ಅಂತಂದ್ರೆ ಸ್ನಾನಕ್ಕೆ ಅಥವಾ ಅಡಿಗೆ ಮಾಡೋಕೆ ಅಂತ ಅರ್ಥ. ಎ ವರ್ಗದ ನೀರು, ಶುದ್ಧ ಕುಡಿಯುವ ನೀರು ಯಾವ ನದಿಯಲ್ಲೂ ಕೂಡ ಈಗ ಸಿಗ್ತಾ ಇಲ್ಲ. ಅದಕ್ಕೆ ಹೇಳೋದು, ನದಿಗಳಿಗೆ ಪ್ಲಾಸ್ಟಿಕ್ ಹಾಕಬೇಡಿ, ಯಾವುದೋ ಕಾರ್ಖಾನೆ ಅಂತ ಬಂದಿರುವಂತಹ ವಿಷಾನಿಲಗಳನ್ನ ಸೇರಿಸಬೇಡಿ ಅಂತ ಇದಕ್ಕೆ ಹೇಳೋದು. ಒಂದು ಕೂಡ ನಮ್ಮ ರಾಜ್ಯದಲ್ಲಿ ಕುಡಿಯುವ ನೀರು ಅಂದರೆ ಎ ವರ್ಗಕ್ಕೆ ಸೇರಿದಂತಹ ನದಿಗಳೇ ಇಲ್ಲ ಅನ್ನೋದು ವಿಷಾದ. ಇದಿಷ್ಟು ಈ ಹೊತ್ತಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Lion TV Kannada.